ಖಾದಿ ಬಟ್ಟೆಗೆ ಒಂದ್ ಏನ್ ಹೇಳ್ತೀವಿ ನಾವು? ಶೀತಕಾಲೇ ಉಷ್ಣಂ. ಶೀತಕಾಲೇ, ನನ್ ಜೊತೆಗನ್ರಿ, ಶೀತಕಾಲೇ ಉಷ್ಣಂ,
ಉಷ್ಣಂ. ಶೀತಕಾಲೇ ಉಷ್ಣಂ,
ಉಷ್ಣಕಾಲೇ ಶೀತಂ,
ಉಷ್ಣಕಾಲೇ ಶೀತಂ,
ಅದುವೇ ಖಾದಿ ವಸ್ತ್ರಂ.
ಅದೇ ಖಾದಿ ವಸ್ತ್ರಂ.
ಶೀತಕಾಲ ಅಂದ್ರೆ ಚಳಿಗಾಲ, ವಿಂಟರ್, ಚಳಿ ಆಗ್ತಾವಲ್ಲ ನಮ್ಗೆಲ್ಲ. ಚಳಿಗಾಲದೊಳಗ ಖಾದಿ ಹಾಕೊಂಡೇವಂದ್ರ ನಮ್ಮ ಶರೀರಿಗಿದು ಬಿಸಿ ಮಾಡ್ತದೆ, ಬೆಚ್ಚಗಿಡ್ತದೆ ನಮ್ಮ ಮೈಯೆಲ್ಲ. ಶೀತಕಾಲೇ ಉಷ್ಣಂ, ಉಷ್ಣ ಅಂದ್ರೆ ಏನು? ಬಿಸಿ. ನಾವು ಈ ಖಾದಿಯನ್ನ ಚಳಿಗಾಲ ಹಾಕೊಂಡೇವಲ್ಲ, ನಮ್ಮ ಮೈಯೆಲ್ಲ ಬೆಚ್ಚಗಿರ್ತದೆ. ಉಷ್ಣಕಾಲೇ ಶೀತಂ, ಈಗೆಲ್ಲ ಬೇಸಿಗೆ ಕಾಲ ಅದಲ್ಲ, ಸೆಕೆ ಆಗ್ತಿರ್ತ ನಮ್. ನಾನ್ ಯಾವ್ದು ಹಾಕೊಂಡಿನ ಬಟ್ಟೆ ಈಗ? ಖಾದಿ ಹಾಕೊಂಡಿನಿ. ನಾನು ಈ ಖಾದಿ ಹಾಕೊಂಡಿನಲ್ಲ, ನನ್ ಮೈ ತಂಪದ. ಉಷ್ಣಕಾಲೇ ಶೀತಂ ಏನು? ಅದುವೇ ಅದುವೇ ಖಾದಿ ವಸ್ತ್ರಂ. ಸೊ ಎಲ್ಲರೂ ಮೊದಲು ಖಾದಿ ಬಟ್ಟೆನೆ ಹಾಕೊಳ್ತಾ ಇದ್ರು, ಕೈಯಿಂದ ಅದನ್ನ ತಯಾರು ಮಾಡ್ತಾ ಇದ್ರು. ಎಂತ ಅದ್ಭುತ ನೇಕಾರ ನಮ್ ದೇಶದೊಳಗಿದ್ರು ಅಂದ್ರ, ಒಂದು ಸಣ್ಣ ಮ್ಯಾಚ್ ಬಾಕ್ಸ್, ಕಡ್ಡೆ ಬಿರ್ತದಲ್ಲ, ಕಡ್ಡಿ ಕೊರ್ದು ಬೆಂಕಿ ಹಚ್ತೀವಲ್ಲ, ಮ್ಯಾಚ್ ಬಾಕ್ಸ್ ಒಳಗ ಒಂದು ಸೀರೆಯನ್ನ ಮಡಚಿ ಫೋಲ್ಡ್ ಮಾಡಿ ಇಂಗ್ಲೆಂಡ್ ಕಳ್ಸಿದ್ರಂತ. ಆ ಇಂಗ್ಲೆಂಡಿನ ರಾಣಿ ನೋಡಿ ಆಶ್ಚರ್ಯ ದಿಗ್ಭ್ರಮೆ ಆಯ್ತಂತ, ಹ್ಯಾಂಗ್ ಮಾಡಿರ್ಬೇಕು ಇದನ್ನ ಅಂತ ಹೇಳಿ ಯೋಚನೆ ಮಾಡ್ರಿ. ಇಷ್ಟೇ ಇಷ್ಟು ಮ್ಯಾಚ್ ಬಾಕ್ಸ್ ಒಳಗ ಒಂದು ಸೀರೆ, ಬಹಳ ನಂಬರ್ ಒನ್ ಸೂಪರ್ ಕ್ವಾಲಿಟಿ ಸೀರೆ ಮಾಡ್ ಕಳ್ಸಿದ್ರಂತ. ಅದಕ್ಕೆ ಬ್ರಿಟಿಷರು ಏನ್ ಮಾಡಿದ್ರು, ಅವ್ರು ಅಲ್ಲಿರುವಂತ ಎಲ್ಲಾ ಮಷೀನ್ಸ್ ತಂದು ಇಲ್ಲಿ ಬಿಸ್ನೆಸ್ ಮಾಡಿ ಇನ್ನ ದುಡ್ಡು ಇಲ್ಲಿಂದ ದೋಚ್ಕೊಂಡು ಹೋಗೋ ಸಲುವಾಗಿ ಏನ್ ಮಾಡಿದ್ರು, ನಮ್ಮ ದೇಶದಲ್ಲಿರುವಂತ ನೇಕಾರರ ಬೆರಳುಗಳನ್ನೆಲ್ಲ ಕಟ್ ಮಾಡಿದ್ರು. ಈ ಬೆರಳು ಕಟ್ ಆಯ್ತು ಅಂದ್ರೆ ಬಟ್ಟೆ ನೇಯೋಕ್ ಬರಲ್ಲ. ಸಾವಿರಾರು ಜನ ಯಾರು ಎಕ್ಸ್ಪರ್ಟ್ಸ್ ಅರ, ತುಂಬಾ ತಿಳ್ಕೊಂಡಾರ, ಅವ್ರದೆಲ್ಲಾ ಬೆರಳುಗಳನ್ನೆಲ್ಲ ಕಟ್ ಮಾಡ್ಬಿಟ್ರು. ಕಟ್ ಮಾಡಿ ಅವರು ಮಷೀನ್ಸ್ ಅನ್ನ ಇಲ್ಲಿ ನಮ್ಮ ದೇಶಕ್ಕೆ ತಗೊಂಡ್ ಬಂದ್ರು. ಆ ಮಷೀನ್ಸ್ ಇಂದ ಬಟ್ಟೆ ಮಾಡೋ ಶುರು ಆಯ್ತು. ನಾವು ಅದನ್ನೇ ಎಲ್ಲಾ ಖರೀದಿ ಮಾಡಿ ಈಗ ಉಟ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಖಾದಿ ಬಟ್ಟೆನೆ. ಏನ್ ಹೆಸರಿಂದು? ಯಶ್. ಯಶ್ ಬಹಳ ಕರೆಕ್ಟ್ ಉತ್ತರ ಕೊಟ್ಟೋಣ, ಎಲ್ಲರೂ ಚಪ್ಪಾಳೆ. ನಾವೇನ್ ಮಾಡ್ಬೇಕು ಅಂದ್ರ ಆತ ಏನ್ ಹೇಳ್ದ, ಇನ್ನೊಂದ್ಸಲ ಹೇಳ ಯಶ್. ಎಲ್ಲರೂ ನಾವು ಖಾದಿ ಬಟ್ಟೆಯನ್ನೇ ಉಟ್ಕೋಬೇಕು. ಯಾಕೆ ಗೊತ್ತದ? ಖಾದಿ ಬಟ್ಟೆ ನಾವು ಖರೀದಿ ಮಾಡಿದ್ವಿ ಅಂದ್ರೆ ಹಣ ಎಲ್ಲ ರೈತರಿಗೆ ಹೋಗ್ತದೆ. ನಾನೀಗೇನ್ ಬಟ್ಟೆ ಹಾಕೊಂಡಿನಲ್ಲ, ಇದೆಲ್ಲ ಈ ಬಟ್ಟೆ ತಗೊಂಡಿನಲ್ಲ, ಇದು ಯಾರಿಗ್ ಹೋಗ್ತದೆ ಅಂದ್ರೆ ಕೈಮಗ್ಗ ನೇಕಾರರಿಗೆ ಹೋಗ್ತದೆ. ಕೈಮಗ್ಗ ನೇಕಾರ ಹತ್ತಿ ಖರೀದಿ ಮಾಡ್ತಾನೆ. ಹತ್ತಿ ಯಾರು ಬೆಳಿತಾರೆ? ರೈತರು. ಸೊ ರೈತರು ಮತ್ತು ನೇಕಾರರಿಗೆ ನಾನ್ ಕೊಡ್ತಾ ಇರೋ ಹಣ ಎಲ್ಲ ಹೋಗ್ತದ, ನಮ್ಮ ದೇಶದೊಳಗೆ ಆ ದುಡ್ಡು ಉಳಿತದ. ನಾವು ಬೇರೆ ಯಾವ್ದಾದ್ರು ಅಡಿಡಾಸ್, ನೈಕಿ, ಪೂಮಾ ಇವೆಲ್ಲ ಬೇರೆ ಬೇರೆ ಅಂಗಿ ಪ್ಯಾಂಟ್ ಅವಲ್ಲ ಕಂಪನಿಗಳು, ಆ ಬಟ್ಟೆಯನ್ನ ಖರೀದಿ ಮಾಡಿದಾಗ ವಿದೇಶಕ್ಕೆ ಹಣ ಹೋಗ್ತದೆ. ಅದಕ್ಕೆ ಒಂದು ಅದ್ಭುತವಾದಂತಹ ಕೆಲಸ ನಮ್ಮ ದೇಶದೊಳಗ ಹಿಂದೆ ಇದ್ದಿದ್ ಯಾವ್ದಪ್ಪ ಅಂದ್ರೆ ನೇಕಾರ. ನೇಯುವುದು. ನೇಕಾರರು ಅಂದ್ರೆ ಯಾರು? ಬಟ್ಟೆಯನ್ನ ನೇಯುವವರನ್ನ ನೇಕಾರರು ಅಂತೀವಿ ನಾವು, ಹೌದಿಲ್ಲ? ಮತ್ತೆ.